ಗಳಲ್ಲಿ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸ್ತಾ ಇದೀವಿ. ನಮ್ಮ ಬೇಡಿಕೆ ಏನು, ಅನಾವೃಷ್ಟಿಯಿಂದ ರೈತರ ಬೆಳೆಗಳು ಬಂದಿಲ್ಲ. ಇವತ್ತು ಹೊಲಗಳಿಗೆ ನೀರುಳಿಸೋದಕ್ಕೂ ಕೂಡ ನೀರಿಲ್ಲ. ರೈತರು ಅಂತ ಕನ್ಸಿಡರ್ ಮಾಡಿಬಿಟ್ಟು ವಿಶೇಷ ಕ್ರಮ ಕೈಗೊಂಡು ಅವ್ರು ಅಂತ ಹೇಳಿ ಬೇಡಿಕೆನ ಇಟ್ಟುಬಿಟ್ಟು ಹೋರಾಟನ ಮಾಡ್ತಾ ಇದೀವಿ. ಜೊತೆಗೆ ಎಲ್ಲ ರೈತರ ಸಾಲ ಮನ್ನಾ ಮಾಡ್ಬೇಕು ಅಂತ ಹೇಳಿ, ಹಾಗೇನೆ ನರೇಗಾ ಕೂಲಿ ಕಾರ್ಮಿಕರು ಯಾರಿದ್ದಾರೆ ಅವರಿಗೆ ಕೆಲಸನ ಕೊಡಿ, ಕೈ ತುಂಬಾ ಕೆಲಸ ಕೊಡಿ ಹಳ್ಳಿಗಳಲ್ಲಿ ಅಂತ ಈ ನಾಲ್ಕು ಮುಖ್ಯ ಬೇಡಿಕೆಗಳನ್ನು ಇಟ್ಕೊಂಡ್ಬಿಟ್ಟು ಈ ಹೋ- ಈ ದಿನ ಹೋರಾಟನ ಮಾಡ್ತಾ ಇದೀವಿ ಸ್ನೇಹಿತರೆ. ಗಳಲ್ಲಿ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸ್ತಾ ಇದೀವಿ. ನಮ್ಮ ಬೇಡಿಕೆ ಏನು, ಅನಾವೃಷ್ಟಿಯಿಂದ ರೈತರ ಬೆಳೆಗಳು ಬಂದಿಲ್ಲ. ಇವತ್ತು ಹೊಲಗಳಿಗೆ ನೀರುಳಿಸೋದಕ್ಕೂ ಕೂಡ ನೀರಿಲ್ಲ. ರೈತರು ಅಂತ ಕನ್ಸಿಡರ್ ಮಾಡಿಬಿಟ್ಟು ವಿಶೇಷ ಕ್ರಮ ಕೈಗೊಂಡು ಅವ್ರು ಬೇಕು ಅಂತ ಹೇಳಿ ಬೇಡಿಕೆನ ಇಟ್ಟುಬಿಟ್ಟು ಹೋರಾಟನ ಮಾಡ್ತಾ ಇದೀವಿ. ಜೊತೆಗೆ ಎಲ್ಲ ರೈತರ ಸಾಲ ಮನ್ನಾ ಮಾಡ್ಬೇಕು ಅಂತ ಹೇಳಿ, ಹಾಗೇನೆ ನರೇಗಾ ಕೂಲಿ ಕಾರ್ಮಿಕರು ಯಾರಿದ್ದಾರೆ ಅವರಿಗೆ ಕೆಲಸನ ಕೊಡಿ, ಕೈ ತುಂಬಾ ಕೆಲಸ ಕೊಡಿ ಹಳ್ಳಿಗಳಲ್ಲಿ ಅಂತ ಈ ನಾಲ್ಕು ಮುಖ್ಯ ಬೇಡಿಕೆಗಳನ್ನು ಇಟ್ಕೊಂಡ್ಬಿಟ್ಟು ಈ ಹೋ- ಈ ದಿನ ಹೋರಾಟನ ಮಾಡ್ತಾ ಇದೀವಿ ಸ್ನೇಹಿತರೆ.